ವಿಶ್ವೇಶ್ವರಾಯ ನಮಃ. ಓಂ ವಿಶ್ವೇಶ್ವರಾಯ ನಮಃ. ವಿಶ್ವೇಶ್ವರಾಯ ನಮಃ. ವಿಶ್ವೇಶ್ವರಾಯ ನಮಃ. ವೀರಭದ್ರಾಯ ನಮಃ. ಪರಾನಾಥಾಯ ನಮಃ. ವಿಶ್ವೇಶಾಯ ನಮಃ. ಶ್ರೀಶಾಯ ನಮಃ. ಭಗವತೆ ನಮಃ. ಶಿವರಾಜಾಯ ನಮಃ. ಮೃತ್ಯುಂಜಯಾಯ ನಮಃ. ದೋಷದಾಯ ನಮಃ. ನಮಃ. ಶಾಶ್ವತಾಯ ನಮಃ. ಸಂಗಮಶಿವೇ ನಮಃ. ಪದಾಯ ನಮಃ. ಶಾಶ್ವತಾಯ ನಮಃ.
ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ಮನುಷ್ಯ ಮನುಷ್ಯನಾಗಿ ಬದುಕಲಿಲ್ಲ ಅಂತಂದರೆ ನಮಗೆ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿಸೋರು ಯಾರು? ಯಾವುದೇ ಒಂದು ಮನೆ ಚೆನ್ನಾಗಿರ್ಬೇಕು ಅಂದರೆ ಆ ಮನೆ ಒಡೆಯ ಮತ್ತು ಮನೆ ಒಡತಿ, ಗಂಡ ಹೆಂಡತಿ ಇಬ್ಬರು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಎಲ್ಲ ಗ್ರಾಮಸ್ಥರು ಕೂಡ ಹಿರಿಯರಿಗೆ ಗೌರವ ಕೊಟ್ಟು ದೇವರಲ್ಲಿ ಭಕ್ತಿ ಶ್ರದ್ಧೆಯಿಂದ ಇರಬೇಕಾಗುವಂಥದ್ದು. ಯಾಕೆ ಬೇಕೋ ಹಾಗೆ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು ಸರಿ ಇರೋದಿಲ್ಲ. ಒಂದು ಈಗ 14ನೇ ಇಸ್ವಿನಲ್ಲಿ ಈ ನಿಮ್ಮ ಗ್ರಾಮಕ್ಕೆ ರಂಭಾಪುರಿ ಜಗದ್ಗುರುಗಳನ್ನು ಬರಮಾಡಿಕೊಂಡು ಈ ದೇವಸ್ಥಾನದ ಉದ್ಘಾಟನೆಯನ್ನು ಮಾಡಿದ್ರಿ. ಆ ದೇವಸ್ಥಾನದ ಉದ್ಘಾಟನೆ ದಿನಾಂಕ ಮತ್ತು ರಂಭಾಪುರಿ ಜಗದ್ಗುರುಗಳ ನಾಮಫಲಕವನ್ನು ಈ ದೇವಸ್ಥಾನದ ಮುಂದೆ ಹಾಕಿದ್ರಿ. ಅದನ್ನು ಏನು ಮಾಡಿದ್ರೂ ಗೊತ್ತೇ ಆಗಿಲ್ಲ, ಅದು ಇವತ್ತು ಇಲ್ವೇ ಇಲ್ಲ, ಮಾಯ ಆಗೋಗ್ಬಿಟ್ಟಿದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾಳೆ ಶರತ್ ಕುಮಾರ್ ಅವರು ಮಾಡಿಸ್ಕೊಂಬಂದಿದ್ದಾರಲ್ಲ ಈ ಕಲ್ಲು, ನಾಳೆಗೆ ಏನು ಮಾಡ್ತಾರೋ ಗೊತ್ತಿಲ್ಲ. ಅದು ನಮ್ಮ ಯೋಗ್ಯತೆಯನ್ನು ನಾವು ಅದರಲ್ಲಿ ತೋರಿಸ್ಕೊತಿದ್ವಿ. ನಿಷ್ಠುರವಾಗಿ ಮಾತಾಡುವಂಥವ್ರು ಯಾವಾಗಲೂ ಒಳ್ಳೇದಕ್ಕೆ ಅಂತ ತಿಳ್ಕೊಬೇಕಾಗ್ತದೆ. ಮನುಷ್ಯ ಮನುಷ್ಯನಾಗಿ ಬಾಳುವಂಥದ್ದನ್ನು ನಾವು ಕಲಿಬೇಕಾಗ್ತದೆ. ನೀವು ನಾವೇನು ಮಾಡಬೇಕೋ ಅದನ್ನು ಮಾಡೋದಿಲ್ಲ. ಈ ಊರಿಗೆ ಯಾರಾದರೂ ಮದುವೆ ಮಾಡಬೇಕು ಅಂದರೆ ಇಲ್ಲ ಚಿಕ್ಕನಾಯಕನಹಳ್ಳಿಗೆ ಹೋಗಬೇಕು, ಇಲ್ಲ ನೀವು ತುಮಕೂರಿಗೆ ಹೋಗಬೇಕು, ಇಲ್ಲ ತಿಪ್ಟೂರ್ಗೆ ಹೋಗಬೇಕು. ಈ ಒಂದು ಸಮುದಾಯ ಭವನ ಇಲ್ಲ ಆದರೆ ಈ ದೇವಸ್ಥಾನದ ವಿಶ್ವೇಶ್ವರ ಸ್ವಾಮಿಯ ದರ್ಶನ ಆಶೀರ್ವಾದ ಪಡ್ಕೊಂಡು ಈ ಒಂದು ಸಮುದಾಯ ಭವನದಲ್ಲಿ ನೀವು ವಿಶೇಷವಾಗಿ ಮದುವೆಯನ್ನು ಮಾಡ್ಬೋದು. ಅಂಥ ಒಂದು ಅನುಕೂಲವನ್ನು ಮಾಡಬೇಕು ಅಂತ ಹೇಳಿ ನೀವೆಲ್ಲರೂ ಕೂಡ ಗ್ರಾಮಸ್ಥರು, ಎಲ್ಲ ನಮ್ಮ ದಾನಿಗಳು ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಂತೋಷ ಆಗಿದೆ. ಈ ಒಂದು ಸಂದರ್ಭದಲ್ಲಿ ನಾವು ಈ ಶಂಕುಸ್ಥಾಪನೆ ಮಾಡಿದ್ವಲ್ಲ ಇವತ್ತು 11,000 ರೂಪಾಯಿಗಳನ್ನು ನಾವು ಪ್ರಥಮವಾಗಿ ಕೊಟ್ಟು ಹೋಗ್ತಾ ಇದ್ದೀವಿ. ಅದು ಕಡಿಮೆ
ನಿರ್ಮಾಣ ಹಾಗೂ ದೈನಂದಿನ ಚಟುವಟಿಕೆಗಳಿಗೆ ಬೇಕಾಗಿರುವಂಥ ಅಗತ್ಯ ಕ್ರಮಗಳು, ಖರ್ಚು ವೆಚ್ಚಗಳು, ಹಣ ಸಂದಾಯ ಅಥವಾ ಕ್ರೋಢೀಕರಣ ಬಗ್ಗೆ ಎಲ್ಲ ಮಾತಾಡಿದ್ವಿ. ಈಗ ಪರಿಸ್ಥಿತಿಯಲ್ಲಿ ಒಂದು ಹೇಳ್ಬೇಕಂತಂದರೆ, ನಾವು ಪೂಜೆ ಮಾಡ್ತಾ ಇರುವಂಥ ದಕ್ಷಿಣಮೂರ್ತಿ ಕುಟುಂಬದವರು, ಅವ್ರಿಗೆ ನಾವು ವಾರ್ಷಿಕವಾಗಿ ಒಂದಿಷ್ಟು ನಿಗದಿ ಮಾಡಿ ಕೊಡಬೇಕು. ಹಾಗಾಗಿ ದಯಮಾಡಿ ಅವರು ಹೋಗಿ ಬೇರೆ ಮನೆಗಳಿಗೆ ಅವ್ರಿವ್ರನ್ನ ಕೇಳೋದ್ರ ಬದಲು ದಯಮಾಡಿ ಕುಟುಂಬದವರು ನಮ್ಮ ದೇವಾಲಯ, ನಮ್ಮ ಊರು, ನಮ್ಮ ಜಾಗನ ನಾವು ಉತ್ತಮಪಡಿಸೋಣ ಅಂತ ಹೇಳಿ ಸ್ವತಃ ತಾವೇ ಮುಂದೆ ಬಂದು ಹಣ ಸಂದಾಯ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಟ್ರಸ್ಟ್ನ ಸರ್ ಹೇಳಿದ್ರು ಪುನರಚನೆ ಮಾಡ್ತಾ ಇದ್ದೀವಿ, ಪುನರಚನೆ ಮಾಡಬೇಕಂತ. ಆ ಪುನರಚನೆ ಸಂದರ್ಭದಲ್ಲಿ ಹಲವಾರು ಸಲಹೆ ಸೂಚನೆಗಳನ್ನು ಡಾಕ್ಟರ್ ಶರತ್ ಸರ್ ನಮಗೆ ನೀಡಿದ್ದಾರೆ. ಆ ಸಲಹೆ ಸೂಚನೆಗಳನ್ನು ನಾವು ಅನುಸರಿಸಿ ಅದರಂತೆ ಕ್ರಮ ವಹಿಸ್ತೇವೆ. ದಯಮಾಡಿ ನಮ್ಮ ಊರಿನ ಸಮಸ್ತ ಜನ ಅದಕ್ಕೆ ಸಹಕಾರ ನೀಡಬೇಕು, ಬೆಂಬಲ ನೀಡಬೇಕು. ನಮ್ಮ ಗ್ರಾಮ ನಮ್ಮ ಅಭಿವೃದ್ಧಿ ಘೋಷಣೆಯೊಂದಿಗೆ ನಮ್ಮನ್ನು ನಾವು ನೋಡ್ಕೋಬೇಕಾದಂಥ ಸಂಕಟಮಯ ಪರಿಸ್ಥಿತಿನಲ್ಲಿ ನೀವೆಲ್ಲರೂ ನನ್ನೊಂದಿಗೆ ಇರ್ತೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಈಗ ಅಂತಿಮವಾಗಿ ಶ್ರೀ
ಬಸಪ್ಪನವರು ಈ ಹಿಂದೆ ಕಾಶಿಯಿಂದ ಲಿಂಗವನ್ನು ಎತ್ತಿನ ಗಾಡಿಯಲ್ಲಿ ತೆಗೆದುಕೊಂಡು ಬಂದು ಇಲ್ಲಿ ಸ್ಥಾಪಿಸಿದ್ರು. ಈ ಊರಿನ ಹಿರಿಯರಿಗೆ ಅದು ಗೊತ್ತಿದೆ ಅನಿಸುತ್ತೆ. ನಮ್ಮ ದೊಡ್ಡಗುಣಿ ಮಹಾಸ್ವಾಮಿಗಳಿಗೂ ಗಮನಕ್ಕೂ ಅದು ಬಂದಿದೆ, ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಆ ದೇವಸ್ಥಾನ ಸುಮಾರು ಶಿಥಿಲಗೊಂಡು ಸುಮಾರು ಅದರಲ್ಲಿ ಸೋರೋದಕ್ಕೆ ಎಲ್ಲ ಆರಂಭ ಆಗಿತ್ತು ಸುಮಾರು 15-16 ವರ್ಷಗಳ ಹಿಂದೆ. ಆ ಸಮಯದಲ್ಲಿ ಈ ಗ್ರಾಮದ ಹಿರಿಯರಾದ ಚಂದ್ರಶೇಖರಯ್ಯನವರ ಒಂದು ನೇತೃತ್ವದಲ್ಲಿ ಈ ಒಂದು ನಿರ್ಮಾಣ ಮಾಡೋಣ ಮತ್ತು ಪುನರ್ ನಿರ್ಮಾಣ ಮಾಡೋಣ ಅನ್ನೋ ಒಂದು ಸೂಚನೆಯನ್ನು ಕೊಟ್ಟರು. ಅದಕ್ಕೆ ನನ್ನನ್ನು ಗೌರವಾಧ್ಯಕ್ಷನಾಗಿ ಮಾಡಿ ಒಂದು ಟ್ರಸ್ಟನ್ನು ಸಹ ಮಾಡಲಾಯಿತು. ಆ ಟ್ರಸ್ಟಿನ ನೆರವಿನಿಂದ ನಮ್ಮ ಕುಟುಂಬದವರು ಸುಮಾರು 5 ಲಕ್ಷ ರೂಪಾಯಿಗಳನ್ನು ಕೊಟ್ಟರು. ಇನ್ನು ಉಳಿದ ಗ್ರಾಮಸ್ಥರು ಎಲ್ಲರೂ ಸೇರಿ ಸುಮಾರು 40 ಲಕ್ಷದ ಒಂದು 35 ಲಕ್ಷ ಬೇರೆ ಬೇರೆ ದಾನಿಗಳು ಕೊಟ್ಟಿದ್ದಾರೆ. ಸುಮಾರು 40 ಲಕ್ಷ ರೂಪಾಯಿಗಳನ್ನು ಒಂದು ಸೇರಿಸಿ ಈ ದೇವಸ್ಥಾನವನ್ನು ಸ್ಥಾಪಿಸಲಾಯಿತು, ಪುನರ್ನಿರ್ಮಾಣ ಮಾಡಲಾಯಿತು. ಅದೇ ಮೂಲ ದೇವರನ್ನು, ಅದೇ ಮೂಲ ಲಿಂಗವನ್ನು ಮತ್ತೆ ಪ್ರತಿಷ್ಠಾಪನೆ ಮಾಡಿದೆ. ಅಂದರೆ ಈ ದೇವಸ್ಥಾನಕ್ಕೆ 140, ಸುಮಾರು 130 ವರ್ಷಗಳ ಇತಿಹಾಸ ಇದೆ. ಇಂತಹ ಒಂದು ಸುಂದರ ಭವ್ಯವಾದ ಒಂದು ಶಿವಲಿಂಗವನ್ನು ಸ್ಥಾಪಿಸಿರ್ತಕ್ಕಂಥ.